ಎಲ್ಲರಿಗೂ ನಮಸ್ಕಾರ. sirsi ಕಾ ಮಹಾರಾಜ ಶ್ರೀ ಗಜಾನೋತ್ಸವ ಸಮಿತಿ ಅಯ್ಯಪ್ಪನಗರ ಶಿರಸಿ ಇದರ ಇಪ್ಪತ್ತೊಂದನೇ ವರ್ಷದ ಗಜಾನೋತ್ಸವವನ್ನು ನಾವು ಈ ವರ್ಷ ಆಚರಣೆ ಮಾಡ್ತಾ ಇದ್ದೇವೆ. ಈ ವರ್ಷದ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಇಡೀ uttarakannadaದಲ್ಲೇ ಯಾರೂ ಕೂಡ ಮಾಡದಿರುವಂಥ ಒಂದು ಸಾಧನೆಗೆ ನಾವು ಕೈ ಹಾಕಿದ್ವಿ ಸ್ಟಾರ್ಟಿಂಗಲ್ಲಿ. ಅದೇನಪ್ಪ ಅಂತಂದರೆ, ನೀವೆಲ್ಲರೂ ಕೂಡ ನೋಡ್ತಾ ಇರೋ ಹಾಗೆ ಹದಿನೈದು ಅಡಿ ಆರು ಇಂಚಿನ ಸಂಪೂರ್ಣ ಮಣ್ಣಿನಿಂದ ನಿರ್ಮಿತವಾಗಿರ್ತಕ್ಕಂಥ ಮಂಗಳಮೂರ್ತಿಯನ್ನು ದಾವಣಗೆರೆಯಿಂದ ಇಲ್ಲಿವರೆಗೂ ತಂದು ಪ್ರತಿಷ್ಠಾಪನೆಯನ್ನು ಮಾಡಿ ವಿಜೃಂಭಣೆಯಿಂದ ಈ ಒಂದು ಗಜಾನೋತ್ಸವವನ್ನು ಆಚರಿಸಬೇಕು ಅಂತ ನಾವೆಲ್ಲರೂ ಕೂಡ ಅಂದುಕೊಂಡಿದ್ವಿ. ಅಂದುಕೊಂಡಂತೆ ನಮ್ಮೆಲ್ಲ ಸಮಿತಿಯ ಸದಸ್ಯರ ಪರಿಶ್ರಮದಿಂದ ದಾವಣಗೆರೆಯಿಂದ ಇಲ್ಲಿವರೆಗೂ ಕೂಡ ನಾವು ಒಂದು ಚೂರು ಮಂಗಳಮೂರ್ತಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಗಳನ್ನು ಮಾಡದೆ ಕರ್ಕೊಂಡು ಬಂದಿದ್ದೀವಿ. ಅದಕ್ಕೆ ಸಹಾಯ ಮಾಡಿರ್ತಕ್ಕಂಥ ಸಹಾಯ ಮಾಡಿರ್ತಕ್ಕಂಥವ್ರು ದಾವಣಗೆರೆಯ ಗ್ರಾಮಸ್ಥರು, ಅದರ ಜೊತೆಗೆ ಹಾವೇರಿಯ ಗ್ರಾಮಸ್ಥರ ಜೊತೆಗೆ ಅಲ್ಲಿಂದ ನಾವು ಇಲ್ಲಿಗೆ ಬರಲಿಕ್ಕೆ ಮಧ್ಯೆ ಮಧ್ಯೆ ಎಷ್ಟೆಷ್ಟು ಗ್ರಾಮಗಳಿದವರು ಎಲ್ಲರೂ ಕೂಡ ಸಪೋರ್ಟ್ ಮಾಡಿದರು. ಅದರ ಜೊತೆಗೆ ನಾವು ಇವತ್ತು ಮಂಗಳಮೂರ್ತಿಯನ್ನು ಕರ್ಕೊಂಡು ಬಂದು ಇಲ್ಲಿ ಪ್ರತಿಷ್ಠಾಪಿಸಿದ್ದೇವೆ. ಡೇ ಒನ್ನಿಂದ ಒಂದನೇ ದಿನದಿಂದ ಕೂಡ ಎಲ್ಲ ಪೂಜಾ ಕೈಂಕರ್ಯಗಳು ಪ್ರಾರಂಭಗೊಂಡಿದ್ವು. ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮತ್ತು ರಾತ್ರಿ ಎಂಟು ಮೂವತ್ತಕ್ಕೆ ಸರಿಯಾಗಿ ಮಹಾಮಂಗಳಾರತಿ ಪೂಜೆ ಊರಿನ ಪ್ರತಿಯೊಬ್ಬರು ಕೂಡ ಬಂದು ನೆರವೇರಿಸ್ಕೊಟ್ಟಿದ್ದಾರೆ. ಈ ಒಂದು ಮಂಗಳಾರತಿ ಮಹಾಮಂಗಳಾರತಿಗೆ ಊರ ಪರ ಊರ ಜನರು ಕೂಡ ಬಂದಿದ್ರು. ಇನ್ನೊಂದು ವಿಶೇಷ ಆಕರ್ಷಣೆ ಏನಪ್ಪಾ ಅಂತಂದ್ರೆ, ಈ ವರ್ಷ ನಾವು ಹಾಕಿರ್ತಕ್ಕಂಥ ಸೆಟ್ಟು ಅರಮನೆಯ ಒಂದು ಕಾನ್ಸೆಪ್ಟನ್ನು ಹಿಡ್ಕೊಂಡು ಇವತ್ತು ಜಡೆಯ ಮೂಲದವರಾಗಿರ್ತಕ್ಕಂಥ ಮೂಲ ಮೂಲದವರಾಗಿರ್ತಕ್ಕಂಥವ್ರು ಇವತ್ತು ಅರಮನೆಯ ಒಂದು ಸೆಟ್ಟನ್ನು ಹಾಕಿದ್ರು. ಇದು ಕೂಡ ಇವತ್ತು ಅತ್ಯಾಕರ್ಷಣೆಯಿಂದ ಜನರ ಕಣ್ಮನ ಸೆಳೀತಾ ಇದೆ. ಜೊತೆಗೆ ನಮ್ಮ ಮಂಗಳಮೂರ್ತಿ itself is a very special. ಯಾಕೆ ಅಂತಂದ್ರೆ ಎಷ್ಟೋ ಕಡೆಗಳಲ್ಲಿ ಹದಿನೈದು ಅಡಿ ಅಂತಂದ್ರೆ ಹೆಚ್ಚಿನವರು ಥಿಂಕ್ ಮಾಡೋದೇನಪ್ಪ ಅಂತಂದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಒಂದು ಮೂರ್ತಿಯನ್ನ ಮಾಡ್ತಾರೆ, ಅದನ್ನ ಇಟ್ಬಿಟ್ಟು ನಮಗೆ ತೋರಿಸ್ತಾರೆ ಅಂತ. ಬಟ್ ಸಂಪೂರ್ಣವಾಗಿ ಈ ಒಂದು ಮಂಗಳಮೂರ್ತಿ ಏನಿದೆ ಸಂಪೂರ್ಣವಾಗಿ ಮಣ್ಣಿನಿಂದ ಮಾಡಿರ್ತಕ್ಕಂಥ ಮೂರ್ತಿಯಾಗಿದೆ. ಆಲ್ರೆಡಿ ನಾವು ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಈ ಒಂದು ಮೂರ್ತಿಯ ಮೇಕಿಂಗ್ ವಿಡಿಯೋನ ಕೂಡ ಹಾಕಿದ್ದೇವೆ. In case if you want to check that, you can go to sirsi ಕಾ ಮಹಾರಾಜ page and check. ಅಲ್ಲಿ ನಾವು ಎಲ್ಲ ಪ್ರೋಗ್ರೆಸ್ ಅನ್ನ ಹಾಕಿದ್ದೇವೆ. ಮಣ್ಣಿನ ಮೂರ್ತಿಯನ್ನು ಹೇಗೆ ಮಾಡಿದೀವಿ ಅಂತೆ. ಸುಮಾರು ಸರಿಸುಮಾರು ಎರಡೂವರೆ ಟನ್ನಷ್ಟು ವೇಟ್ ಇದೆ ನಮ್ಮ ಒಂದು sirsi ಕಾ ಮಹಾರಾಜನ ಮೂರ್ತಿ, ಮಂಗಳಮೂರ್ತಿ. ಜೊತೆಗೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ನಮಗೆ ಮೂರ್ತಿಯನ್ನ ಮಾಡುವಂಥದ್ದು ಏನಂತ ಕಷ್ಟ ಬಂದಿಲ್ಲ. ಅಲ್ಲಿಂದ ಸಾಗಣೆ ಮಾಡೋದು ಹೇಗೆ, ಅಲ್ಲಿಂದ ದಾವಣಗೆರೆಯಿಂದ ಇಲ್ಲಿಗೆ ಹೇಗೆ ತಗೊಂಡ್ಬರ್ಬೇಕು ಅನ್ನೋದ್ರ ಬಗ್ಗೆ ತುಂಬಾನೇ ನಮಗೆ ಒಂದು ಕನ್ಸರ್ನ್ ಇತ್ತು. ಆ ಕನ್ಸರ್ನ ರಿಸಾಲ್ವ್ ಮಾಡ್ಕೊಳ್ಳೋದಕ್ಕೋಸ್ಕರನೇ ನಾವೊಂದು ವಿಶೇಷವಾಗಿರ್ತಕ್ಕಂಥ ಟ್ರಾಲಿಯನ್ನು ಮಾಡಿಸಿದ್ವಿ. ಸರಿಸುಮಾರು ಒಂದು ಲಕ್ಷ ಎಂಬತ್ತು ಸಾವಿರ ಖರ್ಚು ಮಾಡಿ ಈಗ ನಮ್ಮ ಮಂಗಳಮೂರ್ತಿ ವಿರಾಜಮಾನನಾಗಿರೋದು ಅದೇ ಒಂದು ಟ್ರಾಲಿಯ ಮೇಲೆ. ಅದೇ ಒಂದು ಟ್ರಾಲಿಯ ಮೇಲೂ ಕೂಡ ಅವನ ವಿಸರ್ಜನೆ ಕೂಡ ನಡೀಲಿಕ್ಕಿದೆ. ಈ ಒಂದು ಹದಿನೈದು ದಿನದ ಏನು ನಾವು ವಿಶೇಷ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಂಡಿದ್ವಿ, ಅದರ ಮಧ್ಯದಲ್ಲಿ ಸತ್ಯನಾರಾಯಣ ಪೂಜೆ ಮತ್ತೆ ಗಣಹವನ, ಅದ್ರ ಜೊತೆಗೆ ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನ ಮಾಡಿದ್ವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆ ಒಂದು ಏನು ಕಾರ್ಯ ಪೂಜಾ ಕೈಂಕರ್ಯ ನಡೆ ನೆರವೇರಿತ್ತು. ಬಟ್ ನಮ್ಮ ಎಕ್ಸ್ಪೆಕ್ಟೇಷನ್ಗಿನ್ನ ಇಪ್ಪತ್ತರಿಂದ ಮೂವತ್ತು ಪಟ್ಟು ಜನ ಈ ವರ್ಷ ಜಾಸ್ತಿಯಾಗಿ ಬಂದಿದ್ದಾರೆ. ನಾವು ಲೆಕ್ಕ ಹಾಕಿದ ಪ್ರಕಾರ ಹತ್ತತ್ರ ಹದಿನೆಂಟು ಸಾವಿರ ಜನ ಈ ಒಂದು ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸ್ಕೊ ಭಾಗವಹಿಸಿದ್ದಾರೆ. ಹಾಗೆ ಪ್ರತಿದಿನದ ಒಂದು ಏನು ಭಕ್ತರ ಒಂದು ಏನು ಸಾಗರ ಇಲ್ಲಿ ಹರಿದು ಬರ್ತಾ ಇದೆ. ಅದನ್ನು ನೋಡಿದ್ರೆ ನಮ್ಗೆ ಅರ್ಥ ಆಗ್ತದೆ, sirsi ಕಾ ಮಹಾರಾಜ ಬರೀ ಸಿರಸಿಯಲ್ಲ, uttarakannadaದಲ್ಲ, ಕರ್ನಾಟಕದಾದ್ಯಂತ ಫೇಮಸ್ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ಊರ ಪರ ಊರ ನಾಗರಿಕರು ಇವತ್ತು ಬಂದ್ಬಿಟ್ಟು ದೇವರ ಒಂದು ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಇವತ್ತು ನಾವು ಹದಿನಾಲ್ಕನೇ ದಿನದಲ್ಲಿದ್ದೇವೆ. ನಾಳೆಯ ದಿನ ವಿಸರ್ಜನಾ ಮೆರವಣಿಗೆ ಕೂಡ ನಡೀಲಿಕ್ಕಿದೆ. ಶಿರಸಿಯ ಮುಖ್ಯ ರಥ ಬೀದಿಗಳಲ್ಲಿ ಎಲ್ಲ ಒಂದು ಏನು ಮೇನ್ ಮೇನ್ ಏನು ಬೀದಿಗಳಿದಾವೆ ಅಲ್ಲೆಲ್ಲ ಕಡೆ ಕೂಡ ನಾವು ಹೋಗ್ತಾ ಇದ್ದೇವೆ. ಈ ವರ್ಷದ ವಿಶೇಷ ಏನಪ್ಪಾ ಅಂತಂದ್ರೆ, ಈ ಒಂದು ವಿಸರ್ಜನಾ ಮೆರವಣಿಗೆಗೆ ಇಡೀ ಸಿರಸಿಯ ಊರ ಮತ್ತು ಪರ ಊರ ಪ್ರತಿಯೊಬ್ಬರು ಕೂಡ ಕಾಯ್ತಾ ಇದ್ದಾರೆ. ಈ ಒಂದು ಮಾಧ್ಯಮದ ಮುಖಾಂತರ ನಾನು ಹೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಇವತ್ತು ನಾವು ಪರಿಸರ ಸ್ನೇಹಿ ಗಣಪತಿಯನ್ನ ಇಲ್ಲಿ ಪ್ರತಿಷ್ಠಾಪಿಸಿದ್ದೇವೆ. ಅದರ ಜೊತೆನಲ್ಲಿ ಎಲ್ಲ ಪೂಜಾ ಕೈಂಕರ್ಯಗಳು ಸಾರ್ವಜನಿಕರ ಹಿತದೃಷ್ಟಿಯಿಂದ, ನಮ್ಮ ಹಿತದೃಷ್ಟಿಯಿಂದ, ನಮ್ಮ ಸಂಘದ ಸಂಸ್ಥೆಯ ಹಿತದೃಷ್ಟಿಯಿಂದ ನಾವೇನು ಇವತ್ತು ಕೈಗೊಂಡಿದ್ದೇವೆ ಅದೆಲ್ಲವೂ ಕೂಡ ಯಶಸ್ವಿ ಯಶಸ್ಸಿನಲ್ಲಿ ಮುನ್ನುಗ್ತಾ ಇದ್ದೇವೆ. ಇವತ್ತು sirsi ಕಾ ಮಹಾರಾಜ ಮಹಾರಾಜನಾಗ್ಲಿಕ್ಕೆ ಕಾರಣ ಮೂಲ ಕಾರಣೀಕರ್ತರು ಯಾರಪ್ಪ ಅಂತಂದ್ರೆ ಇವತ್ತು ಅಯ್ಯಪ್ಪ ನಗರದ ಸಾರ್ವಜನಿಕರು. ಅದರ ಜೊತೆಯಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಶಿರಸಿ ಮತ್ತೆ ಎಲ್ಲ ಸಿದ್ದಾಪುರ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ನಮ್ಮ ಭೀಮಣ್ಣ ಟಿ ನಾಯ್ಕ್ ಸರ್, ಈ ಭಾಗದ ಒಂದು ಶಾಸಕರು, ನಮಗೆ ಅವರ ಒಂದು ಸಹಾಯ ಹಸ್ತ, ನಮ್ಮ ಬೆನ್ನೆಲುಬಾಗಿ ಇವತ್ತು ಅವರ ಮಗ ಕೂಡ ಅಶ್ವಿನ್ ಭೀಮಣ್ಣ ನಾಯ್ಕ್ ಅವರು ಕೂಡ ನಮ್ಮ ಜೊತೆ ನಿಂತು ಪ್ರತಿಯೊಂದು ವಿಚಾರದಲ್ಲೂ ಕೂಡ ಇವತ್ತು ಒಂದು ಮುತುವರ್ಜಿಯನ್ನು ವಹಿಸಿ ಈ ಒಂದು ಮಹಾರಾಜನನ್ನ ಮಹಾರಾಜನಾಗಿ ಮಾಡಲಿಕ್ಕೆ ಅವರ ಒಂದು ಸಹಾಯ ಹಸ್ತ, ಅವರ ಒಂದು ಸಪೋರ್ಟ್ ನಮಗೆ ಆಲ್ವೇಸ್ ಇದೆ. ಅದರ ಜೊತೆಯಲ್ಲಿ ನಮ್ಮ ಸ ಏನು sirsi ಕಾ ಮಹಾರಾಜ ಶ್ರೀ ಗಜಾನನ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಇವತ್ತು ತಮ್ಮ ಒಂದು ಕೆಲಸವನ್ನ ಬಿಟ್ಟು, ತಮ್ಮ ಒಂದು ನಿದ್ದೆಯನ್ನ ಬಿಟ್ಟು, ಫ್ಯಾಮಿಲಿಯನ್ನ ಬಿಟ್ಟು ಇಲ್ಲಿ ಬಂದು ಹತ್ತತ್ರ ಮೂವತ್ತು ದಿನದಿಂದ ಒಂದು ತಿಂಗಳಾಯ್ತು, ಮೂವತ್ತು ಏನು ಒಂದರಿಂದ ಎರಡು ತಿಂಗಳಾಯ್ತು ನಮ್ಮ ಜೊತೆ ನಿಂತು ಈ ಒಂದು sirsi ಕಾ ಮಹಾರಾಜನ ಒಂದು ಯಶಸ್ಸಿಗೆ ಅಭೂತಪೂರ್ವ ಪ್ರಯತ್ನವನ್ನು ಪಟ್ಟು ನಮ್ಮ ಜೊತೆ ಇದ್ದಾರೆ. ಅವರೆಲ್ಲರೂ ಕೂಡ ನಾವು ಕೃತಜ್ಞತೆಯನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇವೆ. ಹಾಗೆ ಎಲ್ಲ ಯೂಟ್ಯೂಬರ್ಗಳಿಗೆ, ಎಲ್ಲ ಇನ್ಸ್ಟಾಗ್ರಾಮ್ ವ್ಲಾಗರ್ಸಿಗೆ, ಹಾಗೆ ಪ್ರತಿಯೊಬ್ಬರಿಗೂ ಕೂಡ ನಾವು thank thank you ಹೇಳಲಿಕ್ಕೆ ಇಷ್ಟಪಡ್ತೇವೆ. ಯಾಕಂತಂದ್ರೆ ಇವತ್ತು ಈ ಒಂದು ನಮ್ಮ ಮಹಾರಾಜ ಇಡೀ ಊರಿನಲ್ಲಿ, ಇಡೀ ಸಿರ್ಸಿನಲ್ಲಿ, ಇಡೀ uttarakannadaದಲ್ಲಿ ಫೇಮಸ್ ಆಗ್ಲಿಕ್ಕೆ ಅವರೆಲ್ಲರೂ ಕೂಡ ಕಾರಣ. ಅವರೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you.